ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಬಿರಿಯಾನಿ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಅರ್ಧ ಕೆ ಜಿ ಚಿಕನ್ನು ಎಲ್ಲನೂ ಕಟ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಮಿಕ್ಸಿಗೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಮತ್ತು biryani masala powder, chilli powder, ಸ್ವಲ್ಪ ಧನಿಯಾ ಪೌಡ್ರು, ಎರಡು ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀವಿ. ಇದನ್ನೆಲ್ಲ ಒಂದು ಸರಿ ರುಬ್ಕೊಳ್ಬೇಕು. ಮತ್ತು ಜೀರಿಗೆನೂ ಹಾಕಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ ಜೀರಿಗೆ? ಮತ್ತು ಕಸೂರಿ ಮೆಂತ್ಯ ಪೌಡ್ರ್ ಹಾಕಿದ್ದೀವಿ, ಇಲ್ಲೂ ಸ್ವಲ್ಪ ಮಡಗಿದ್ದೀವಿ. ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ರೆಡಿ ಮಾಡಿ ಈಗ ಕುಕ್ಕರ್ನ ಹಚ್ಸಿದ್ದೀವಿ, ಬೆಂಕಿ ಹಚ್ಚಿದ್ದೀವಿ ಕುಕ್ಕರ್ಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ನಾವು ಕಟ್ ಮಾಡಿ ಮಡ್ಕೊಂಡಿದ್ದೀವಲ್ವ, ಆ ಈರುಳ್ಳಿನ ಸ್ವಲ್ಪ ಇರುತ್ತಲ್ವ ಅದನ್ನು ಹಾಕ್ಕೊಳ್ಳೋದು. ಅದನ್ನು ಹಾಕ್ಕೊಂಡು ಕಂದು ಬಣ್ಣ, ಲೈಟಾಗಿ ಕಂದು ಬಣ್ಣ ಬರೋ ಥರ ಚೆನ್ನಾಗಿ ಒಗ್ಗರಣೆ ಮಾಡೋದು. ಆಮೇಲೆ ಚಿಕನ್ ತೊಳೆದು ಮಡಿಕೊಂಡಿದ್ವಲ್ಲ, ಅರ್ಧ ಕೆ ಜಿ ಚಿಕನ್ ತ ಅದನ್ನು ಮಿಕ್ಸ್ ಮಾಡೋದು. ಅದು ಬಾಣಲೆ ಇದ್ರೊಳಗೆ ಕುಕ್ಕರೊಳಗೆ ಹಾಕಿ ಹುರಿಯೋ ಥರ, ಸ್ವಲ್ಪ ಸ್ಮೆಲ್ ಹೋಗಲಿ ಅಂತ. ಏನಪ್ಪ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲೇ ಮಿಕ್ಸಡಿಗೆ ಹಾಕಿ ಹಾಕ್ಬಿಟ್ಟಿದ್ದೀವಿ, ಅದಕ್ಕೆ ಅಲ್ಲಿ ಹಾಕ್ಕೊಂಡಿಲ್ಲ, ಇಲ್ಲಿ ಹಾಕ್ಕೊಂಡಿಲ್ಲ. ಸ್ವಲ್ಪ ಅರಿಶಿನ, ರುಚಿಗೆ ಸ್ವಲ್ಪ ಉಪ್ಪು. ಈಗ ಎರಡು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಎರಡು ಸಾರಿ ಎರಡು ಕೆ ಜಿ ಅಲ್ಲ, ಎರಡು ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಪಲಾವ್ ಎಲೆ ಹಾಕಿದ್ದೀನಿ ನೋಡಿ. ಅಕ್ಕಿನ ತೊಳೆಯೋಕ್ಕೆ ಸೈಡಲ್ಲಿ ಮಡಗಿದ್ದೀನಿ, ಎರಡು ಲೋಟ ಅಕ್ಕಿನ. ನೋಡಿದ್ರೆ ಕಾಣಿಸ್ತಾ ಇದೆ. ಇಲ್ಲಿ ಚಿಕನ್ನು ಬೆಂದಿದೆ, ಅದಕ್ಕೆ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆನ ಮಿಕ್ಸ್ ಮಾಡೋಣ, ಎಲ್ಲದಕ್ಕೂ ಚಿಕನ್ಗೆ ಅಂಟ್ಕೋಬೇಕಲ್ಲ, ಅದಕ್ಕೆ ಎಲ್ಲದಕ್ಕೂ ಮಿಕ್ಸ್ ಮಾಡ್ತೀನಿ. ನೋಡಿ ಕಾಣಿಸ್ತಾ ಇದೆಯಾ? ಈಗೆಲ್ಲ ಮಿಕ್ಸ್ ಮಾಡಿದ್ರೆ ಅದು ಒಂದು ಫೈ ಸ್ವಲ್ಪ ಹೊತ್ತಿರಬೇಕು. ಹಾಗೆಯೇ ಇಲ್ಲಿ ತೊಳೆದಿರೋ ಅಕ್ಕಿನ ತದನಂತರ ಎರಡು ಲೋಟ ಅಕ್ಕಿ ಅಲ್ವಾ, ನಾಲ್ಕು ಲೋಟ ಸಮ. ಯಾವ ಲೋಟದಲ್ಲಿ ಅಕ್ಕಿ ಹಾಕ್ಕೊಂಡಿರ್ತೀರ ಅದೇ ಲೋಟದಲ್ಲಿ ನೀರನ್ನ ಹಾಕೋಬೇಕು. ಎರಡು ಲೋಟ ಅಕ್ಕಿ ಅಂದರೆ ನಾಲ್ಕು ಲೋಟ ನೀರು ಹಾಕ್ಕೊಂಡು ಎಲ್ಲನೂ ಈಗ ಅಕ್ಕಿನ ಒಳಗಡೆ ಹಾಕಿದ್ದೀನಿ, ತೊಳೆದಿರೋ ಅಕ್ಕಿನ. ಈಗೇನು ಮಾಡೋದು ಅಂದರೆ ಕುಕ್ಕರ್ ಮುಚ್ಚೋದು. ಕುಕ್ಕರ್ ಮುಚ್ಚಿದ ನಂತರ ಎರಡು ವಿಸಲ್ ರುಚಿಗೆ ಸ್ವಲ್ಪ ಉಪ್ಪು, ಎರಡು ವಿಸಿಲು. ಉಪ್ಪನ್ನ ಜಾಸ್ತಿ ಹಾಕೋಬೇಡಿ, ಮಸಾಲೆನ ಸ್ವಲ್ಪ ಉಪ್ಪು ಉಪ್ಪಿರುತ್ತೆ, ನೋಡ್ಕೊಂಡು ಹಾಕೋಬೇಕು, ಟೇಸ್ಟ್ ನೋಡಿ. ಆಮೇಲೆ ಸ್ವಲ್ಪ ಕಸೂರಿ ಮೆಂತ್ಯ ಪೌಡ್ರು, ಕೊತ್ತಂಬರಿ ಸೊಪ್ಪು ಅದನ್ನು ಹಾಕಿದ್ದೀನಿ ನಾವು. ಇವಾಗ ಕುಕ್ಕರ್ ಮುಚ್ತಾಯಿದ್ದೀವಿ. ಎರಡು ವಿಸಿಲ್ ಕೂಗಿಸ್ತೇವೆ. ಎರಡು ವಿಸಿಲು ಕೂಗ್ದು ಎಲ್ಲ ಹಾರಿದೆ. ಇವಾಗ ಓಪನ್ ಮಾಡ್ತೀವಿ. ಹೇಗೆ ಪರಿಮಳ ಬರ್ತಾಯಿದೆ ಅಂದರೆ ಒಳ್ಳೆ ಪರಿಮಳ ಇದೆ. ಇದು ನಾಟಿ ಸ್ಟೈಲ್ ಥರ ಚೆನ್ನಾಗಿದೆ. ನೋಡ್ಬೋದು ಚಿಕನ್ ಪೀಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ಎಲ್ಲೂ ಒಡೆದಿಲ್ಲ ಚಿಕನ್ ಪೀಸು, ಎಲ್ಲ ಹಾಕಿರೋ ಥರ ಹಾಗೇ ಇದೆ.